ಕಾಂಗ್ರೆಸ್ ಕಚೇರಿ ಮೇಲೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಅಂಗವಾಗಿ ಧಾರವಾಡ ಕಾಂಗ್ರೆಸ್ ಕಚೇರಿಯ ಮೇಲೆ ಧ್ವಜಾರೋಹಣವನ್ನು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಣಿ ಚೆನ್ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನಾಗರಾಜ್ ಗೋರಿರವರು ನೆರವೇರಿಸಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಶಿವಲೀಲಾ ವಿನಯ್ ಕುಲಕರ್ಣಿರವರು ಮಾತನಾಡಿ, ಸ್ವತಂತ್ರಕ್ಕಾಗಿ ಕಾಂಗ್ರೆಸ್ ಪಕ್ಷದ ಕೊಡುಗೆ ಅಪಾರವಾಗಿದೆ. ಪಕ್ಷದಲ್ಲಿ ಎಲ್ಲರೂ ಸಹ ನಾಯಕರೇ. ಪಕ್ಷದ ಅಳಿವು ಉಳಿವಿಗಾಗಿ ನಾವು ನೀವು ಕೆಲಸ ಮಾಡೋಣ ಎಂದರು. ಈ ಸಂದರ್ಭದಲ್ಲಿ ಅರವಿಂದ್ ಎಂಗನ್ಗೌಡರ್, ಈಶ್ವರ್ ಶಿವಳ್ಳಿ, ಬಸವರಾಜ್ ಮಲ್ಕಾರಿ, ಪಾಲಿಕೆಯ ಸದಸ್ಯರಾದ ಪ್ರಕಾಶ್ ಘಾಟ್ಗೆ, ಸುರವ ಪಾಟೀಲ್, ಶಂಭು ಸಾಲಿಮನಿ, ಹಿರಿಯರಾದ ವಸಂತ್ ಅರ್ಕಾಚಾರಿ, ಬಸವರಾಜ್ ಎಲಿಗಾರ್, ಆನಂದ್ ಜಾಧವ್, ಮಹೇಶ್ ಹುಲ್ಲನ್ನವರ್, ಜೇಮ್ಸ್, ಲಕ್ಷ್ಮಣ್ ಬಕ್ಕಾಯಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಇಲ್ಲಿಂದ್ರನೇ ಎಲ್ಲಿ
ಬೋಲೋ ಭಾರತ್ ಮಾತಾ ಕಿ.
ಹಾರ್ದಿಕ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಕೋರ್ತಾ, ಇವತ್ತಿನ ದಿನ ಏನು ಈ ಒಂದು ಕಾಂಗ್ರೆಸ್ ಕಚೇರಿಯಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ಇಬ್ಬರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ನಾವು ಪಕ್ಷದ ವತಿಯಿಂದ ಮತ್ತು ಎಲ್ಲ ಮುಖಂಡರ ವತಿಯಿಂದ ಧನ್ಯವಾದವನ್ನು ಅರ್ಪಿಸೋಣ. ಅದೇ ರೀತಿ ಈಗೇನು ನಾವು ನಿರಂತರವಾಗಿ ಕಾಂಗ್ರೆಸ್ ಕಚೇರಿಯಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಏರ್ಪಡ ನೆರವೇರಿಸಿಕೊಂಡು ಬರುವಂತಹ ಸಂಪ್ರದಾಯ ಈ ಹಿಂದೆ ಕೂಡ ನಿರಂತರವಾಗಿ ನಡೆದು ಬಂದಿದೆ. ಆಗಸ್ಟ್ ಹದಿನೈದು ಮತ್ತು ಜನವರಿ ಇಪ್ಪತ್ತಾರು ಪ್ರತಿ ವರ್ಷ ಎರಡು ದಿನ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಶ್ರದ್ಧೆ, ಭಕ್ತಿ ಮತ್ತು ಶಿಸ್ತಿನಿಂದ ನಾವು ನೆರವೇರಿಸಿಕೊಂಡು ಬರ್ತಾ ಇದ್ದೇವೆ.
ಎಪ್ಪತ್ತೈದು ತುಂಬಿ ನಾವು ಎಪ್ಪತ್ತಾರನೇ ವರ್ಷ ಕಾಲಿಟ್ವಿ. ಗಣರಾಜ್ಯೋತ್ಸವ ದಿನ, ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಮ್ಗೆಲ್ಲ ಕೋರ್ತಾ, ನಮ್ಗ ಬಹಳಷ್ಟು ಹಕ್ಕಿದೆ. ಗಣರಾಜ್ಯೋತ್ಸವ ಇರ್ಬೋದು, ಸ್ವಾತಂತ್ರ್ಯೋತ್ಸವ ಇರ್ಬೋದು, ವಿಶೇಷವಾಗಿ ಕಾಂಗ್ರೆಸ್ನವರಿಗೆ ಆಚರಣೆ ಮಾಡೋ ಹಕ್ಕು ಬಹಳಷ್ಟಿದೆ. ಈ ಹಿಂದ ತಮ್ಗೆಲ್ಲ ಗೊತ್ತಿದ್ದಂಗ ಏನು ಸ್ವಾತಂತ್ರ್ಯಕ್ಕಿಂತ ಮುಂಚೆನೂ ಕೂಡ ಏನು ಈ ಬಿಜೆಪಿರವರು ಏಜೆಂಟ್ ಕೆಲಸ ಮಾಡ್ಕೊಂಡು ಬಂದಂತಹದ್ದು ಇನ್ನೂ ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ಇವತ್ತು ಬಾಬಾ ಸಾಹೇಬ್ರವರು ನಮ್ಗೆ ಸಂವಿಧಾನ ಅನ್ನೋದು ಕೊಟ್ಟಿದ್ದಿಲ್ಲ ಅಂತಂದ್ರ ಇದೇನು ನಮ್ಗೆ ಪ್ರಜಾಪ್ರಭುತ್ವ ದಿನ ಅಂತ ನಾವೇನು ಆಚರಣೆ ಮಾಡಕತ್ತೇವಿ. ಇವತ್ತು ನಾವು ಇವತ್ತು ನಾವು ನಾವು ನಿಜವಾಗ್ಲೂ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ನಮ್ಮ ಗಣರಾಜ್ಯ ಪ್ರಜಾ ಪ್ರಜಾರಾಜ್ಯೋತ್ಸವ ನಮ್ಗೇನು ಸಂವಿಧಾನ ಕೊಟ್ಟರು ಬಾಬಾ ಸಾಹೇಬ್ರವರು ಅಂದಿನಿಂದ ಅಂತ ನನ್ಗೆ ಹೇಳಕ್ ಬಯಸ್ತೇನೆ. ಯಾಕಂದ್ರೆ ಈ ಸಂವಿಧಾನ ಇದನ್ನ ತಿರ್ಚಾಕ ಬಹಳಷ್ಟು ಬಿಜೆಪಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಸಂವಿಧಾನದಿಂದ ನಾವು ನೀವೆಲ್ಲ ನಿಜವಾಗ್ಲೂ ಮನೆ ಮಹಿಳೆಯರಿರ್ಬೋದು, ಎಲ್ರಿಗೂ ಅವ್ರವ್ರ ಹಕ್ಕು ಸಿಗ್ತಾ ಇರೋದು ಈ ದೇಶದಲ್ಲಿ ಈ ಸಂವಿಧಾನದಿಂದ. ಇವ್ರೇನೋ ಕುತಂತ್ರ ಮಾಡಿದ್ರು ಕೂಡ ಈ ಸಂವಿಧಾನ ತಿರ್ಚಾಕ ಆಗಂಗಿಲ್ಲ. ಬಹಳಷ್ಟು ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಅಮಿತ್ ಶಾ ಇರ್ಬೋದು, ಬಿಜೆಪಿ ಅವರು ಬೇರೆ ಬೇರೆ ರೀತಿಯಿಂದ ಈ ಸಂವಿಧಾನ ತಿರ್ಚಾಕಿರ್ಬೋದು, ಈ ಸಂವಿ ಸಂವಿಧಾನನೇ ಈ ದೇಶದಲ್ಲಿ ಇರಬಾರ್ದು, ಅವ್ರದೇ ಒಂದು ಕಾನೂನು, ಅವ್ರದೇ ಒಂದು ಸಂವಿಧಾನ ತರಾಕ ಏನ್ ಬಿಜೆಪಿ ಅವರು, ಅಮಿತ್ ಶಾ ಅವರು, ನರೇಂದ್ರ ಮೋದಿ ಅವರು ಏನ್ ಮಾಡ್ತಾ ಇದ್ದಾರೆ, ಈ ಕನಸು ಯಾವತ್ತೂ ನನ್ಸಾಗಿಲ್ಲ. ಈ ದೇಶದಲ್ಲಿ ಇಂಥ ಉದ್ವಿಗ್ನ ಪರಿಸ್ಥಿತಿ ಬರ್ತೈತೆ ಅಂತಂದ್ರೆ ಬಂಡ್ ಹೇಳ್ತಾರೆ ಜನ ಪ್ರತಿಯೊಬ್ರು.
ಎಲ್ಲ ರಸ್ತೆಗೆ ಬಂದು ಹೋರಾಟ ಮಾಡುವಂತ ಪರಿಸ್ಥಿತಿ ಬರ್ತೈತಿ ಈ ಸಂವಿಧಾನ ಟಚ್ ಮಾಡಿದ್ರ ಅಂತಂದು ಈ ಈ ಸಂದರ್ಭದಾಗ ಹೇಳ್ತಾ, ಯಾವತ್ತು ನಾವು ಕಾಂಗ್ರೆಸ್ ಪಕ್ಷದವರು ಸಂವಿಧಾನ ಜೊತೆಗಿದ್ದೇವಿ. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನಮ್ಮ ಮಹಾತ್ಮ ಗಾಂಧಿರವರು, ಇವರೆಲ್ಲ ಹೋರಾಟ ಬಹಳಷ್ಟು ಹೋರಾಟ ಅದ್ರ ಜೊತೆಗಿದೆ. ಈ ದೇಶದ ಇತಿಹಾಸನ ನಾವು ಯಾರು ತಿರ್ಚಕ್ ಆಗಂಗಿಲ್ಲ. ಈ ಬಿಜೆಪಿಯವರಿಗೆ ಇನ್ನೊಮ್ಮೆ ನಾವು ಎಚ್ಚರಿಕೆ ಕೊಡ್ತಾ, ಈ ಸಂವಿಧಾನ ನೀವು ಮುಟ್ಟಾಕ್ ಬಂದ್ರೆ ನಿಮ್ಗೆ ನಾವು ಯಾರು ಕಾಂಗ್ರೆಸ್ ಇರ್ಬೋದು, ಈ ದೇಶದ ಜನತೆ ಒಪ್ಪೋದಿಲ್ಲ, ನಿಮ್ಮನ್ನ ನಾವು ವಿರೋಧ ಮಾಡ್ತೇವೆ ನಿಮ್ಗೆ ಅಂತಂದು ಹೇಳಿ ಇವತ್ತು ಈ ಸಂವಿಧಾನದ ನಾವೇನೋ ದಿನ ಆಚರಣೆ ಮಾಡ್ತಾ ಇದ್ದೀವಿ.
ಬರ್ರಿ ಅಧ್ಯಕ್ಷರ, ಬರ್ರಿ. ಇಲ್ಲಿ ಬನ್ನಿ ಕಡೆ.
ಬಹಳ ನಮ್ಮ ಈ ಕಾರ್ಯಕ್ರಮ ಯಶಸ್ವಿ ಆಗೋಕ್ಕೂ ಕಾರಣ ಬಹಳಷ್ಟು ಈ ನಮ್ಮ ಕಾಂಗ್ರೆಸ್ ಕಚೇರಿ, ನಾವು ನಮ್ಮ ಪ್ರಕಾರ ಆಗಸ್ಟ್ ಹದಿನೈದು ಆದ್ಮೇಲಿಂದ ನಾವು ವಾಪಸ್ ಈ ಕಚೇರಿಗೆ ಯಾರು ಬಂದಿದ್ದಿಲ್ಲ. ಇಷ್ಟೆಲ್ಲ ಬಹಳಷ್ಟು ಧೂಳೆದ್ದು ಬಹಳ ತೊಂದರೆಯಲ್ಲಿ ಇತ್ತು, ಆಫೀಸು ಬಹಳ ಧೂಳೆದ್ದು ಹೋಗ್ಬಿಟ್ಟಿತ್ತು. ನಿನ್ನೆ ಮುಂಜಾನೆಯಿಂದ ಸಾಯಂಕಾಲ ಮಟ್ಟ ನಮ್ಮ ಮಲ್ಕಾರಿಯವರು, ಆನಂದ್ ಸಿಂಗ್ನಾಥ್ರವರು ಮತ್ತು ನಮ್ಮ ಸಲ್ಮಾನ್ ರವರು ಎಲ್ಲರೂ ನಿಂತು ಆಫೀಸ್ ಸ್ವಚ್ಛ ಮಾಡಿ ಇಷ್ಟೆಲ್ಲ ಮಾಡಿದ್ರಿ. ಮತ್ತು ನಾ ಇವತ್ತು ನಿನ್ನೆ ನಿನ್ನೆ ಕೂಡ ನಮ್ಗೆ ಬಹಳ ಬೇಜಾರಾಗಿ ಮಹೇಶ್ ಶೆಟ್ಟಿ ಅವ್ರಿಗೂ ಮಾತಾಡಿದೆ. ಬಿಲ್ಡಿಂಗ್ ಪೂರ್ತಿ ಇತಿಹಾಸ ತಗೊಂಡೇನೆ. ಈ ಬಿಲ್ಡಿಂಗ್ ಪೂರ್ತಿ ಇತಿಹಾಸ ನಿನ್ನೆ ರಾತ್ರಿನ ನಮ್ಮ ವಿನಯ್ ಕುಲಕರ್ಣಿ ಅವರಿಗೆ ಮತ್ತು ನಮ್ಮ ಪ್ರಸಾದ್ ಇವರಿಗೆ ಡಿ ಕೆ ಸಾಹೇಬ್ರಿಗೂ ಕೂಡ ಇದು ಸಂಬಂಧಪಟ್ಟಾಗ ಹೇಳೇನಿ. ಅದೇ ರೀತಿ ನಾವು ಮಲ್ಕಾರಿ ಅವರು ಕೂಡ ಅನೇಕ ಪತ್ರಗಳನ್ನು ಈ ಕಲೆ ಸಹಿ ಇದನ್ನೆಲ್ಲ ತಗೊಂಡಿದ್ದೆವು. ಅನೇಕ ಈ ಬಿಲ್ಡಿಂಗ್ ಸಂಬಂಧಪಟ್ಟಂತದ್ದು ಬಹಳ ಏನ್ ಇತಿಹಾಸ ಐತೆ ಅನ್ನೋದು ನಿಜವಾಗ್ಲೂ ನಿನ್ನೆ ಗೊತ್ತು ಈ ಬಿಲ್ಡಿಂಗ್. ಇಲ್ಲ ಎಲ್ಲರೂ ಒಂದೊಂಥರ ಹೇಳುವಂತ ಪರಿಸ್ಥಿತಿ ಇತ್ತು. ಒಬ್ರು ಬಾಡಿಗೆ ತಗೊಂತಾರ, ಇವ್ರು ಬಾಡಿಗೆ ತಗೊಂತಾರ, ಅವ್ರು ಯಾಕೆ ಬಾಡಿಗೆ ತಗೊಂತಾರ, ಯಾರ ಹೆಸರಲ್ಲೇ ಇತ್ತು, ಮುಂಚೆ ಬಿಲ್ಡಿಂಗ್ ಯಾರ ಹೆಸರಲ್ಲೇ ಆಯ್ತು, ಎಲ್ಲಾ ಕಲೆ ಹಾಕಿದೇವಿ. ಈಗ ಬಹಳಷ್ಟು ಬೇಗನೆ ಮತ್ತೆ ಇದಕ್ಕ ಒಂದ್ ಐದ್ ಲಕ್ಷ ರೂಪಾಯಿ ದುಡ್ಡು ಕೊಡಾಕ ವಿನಯ್ ಕುಲಕರ್ಣಿ ಅವರು ಕೂಡ ಒಪ್ಕೊಂಡಿದಾರ. ಐದ್ ಲಕ್ಷ ರೂಪಾಯಿ ದುಡ್ಡು ಕೊಡ್ತೀನಿ, ನೀವೇನಾದ್ರೂ ರಿನೋವೇಷನ್ ಮಾಡಿ ಈ ಕಚೇರಿನ, ನಮ್ಮ ಕಾಂಗ್ರೆಸ್ ಕಚೇರಿನ ಮಾಡೋಣ ಅನ್ನುವಂಥದ್ದು ವಿನಯ್ ಕುಲಕರ್ಣಿ ಅವರು ಹೇಳಿದಾರ. ಬಟ್ ಆಕ್ಚುಲಿ ಶ್ರೀಲೀಲಾ ಕುಲಕರ್ಣಿ ಅವರು ಬರ್ಬೇಕಾಗಿತ್ತು, ಬೇರೆ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿರೋದ್ರಿಂದ ಅವ್ರು ಇಲ್ಲಿ ಬರಕಾಗಿಲ್ಲ. ನಾವ್ ನಾವೆಲ್ಲ ಸೇರಿ ಕಾಂಗ್ರೆಸ್ ಪಕ್ಷ ಪಕ್ಷ ಗಟ್ಟಿ ಮಾಡುವಂತ ಕೆಲಸ ಮಾಡೋಣ. ಇವತ್ತ ಅನೇಕ ಜನರಿಗೆ ಸರ್ಕಾರದವರು ನಾಮ ನಿರ್ದೇಶನ ಮಾಡುವಂತ ಮಾಡುವಂತದ್ದಾಗೈತಿ.
ಬರ್ರಿ
ಯಾರು ಬೇಜಾರಾಗೋಂಗಿಲ್ಲ, ಯಾಕಂದ್ರೆ ಮುಂದೆ ಬರೋ ದಿವಸದಾಗ ಎಲ್ರಿಗೂ ಅವಕಾಶ ಸಿಗ್ತೈತಿ. ಈಗೇನು ಆ ನಮ್ಮ ನಾಮ ನಿರ್ದೇಶನಗಳಾಗಿದ್ದಾವ, ಈ ನಾಮ ನಿರ್ದೇಶನ
ಬಂದ್ರ ಮೇಡಮ್ ಅವ್ರ ಮೇಡಮ್ ಅವ್ರ ಬಂದ್ರ.
ಇನ್ನೊಮ್ಮೆ ಹೇಳ್ತಾ ತಮ್ಗ ಏನು ಈಗೇನ್ ಅಧಿಕಾರ ಕೊಟ್ಟಾರ ಮಹಾನಗರ ಪಾಲಿಕೆ ಸದಸ್ಯರು ಇರ್ಬೋದು, ಬೇರೆ ಬೇರೆ ನಾಮ ನಿರ್ದೇಶನಗಳಾಗಿದ್ದಾವ. ಈ ಬರೋ ದಿವಸದಾಗ ಇವೆಲ್ಲ ನಾಮ ನಿರ್ದೇಶನಗಳು ಮತ್ತೊಬ್ಬರಿಗೆ ಅವಕಾಶ ಸಿಗುವಂತದ್ದೈತಿ. ಎಲ್ಲರಿಗೂ ಕೂಡ ಅಂದ್ರೆ ಎಲ್ಲರಿಗೂ ಸಮಾಧಾನ ಮಾಡಕ್ಕಾಗಿಲ್ಲ. ಸರ್ಕಾರದ ಮಟ್ಟದಾಗ ಏನೇ ಇರ್ಲಿ ವಿನಯ್ ಕುಲಕರ್ಣಿ ಅವ್ರು ನಮ್ಗೆ ಶಕ್ತಿ ಅದಾರ. ಅವ್ರಿಗೆ ಅವ್ರ ಜೊತೆಗೆ ನಮ್ಮ ವಿನಯ್ ಕುಲಕರ್ಣಿ ಅವ್ರ ಅಕ್ಕಾರಂತೂ ಯಾವತ್ತೂ ಕಾಂಗ್ರೆಸ್ ಪಕ್ಷದ, ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರು ಏನದಾರ ಅವ್ರ ಜೊತೆಗೆ ನಿಂದಿರುವಂತವ್ರು ಅದಾರ. ಅದಕ್ಕೆ ನಾವು ನೀವೆಲ್ಲ ನಿಮ್ಗೇನು ಕಷ್ಟ ಇದ್ರು ಎಲ್ಲ ನಾವು ನಿಮ್ ಜೊತೆಗೆ, ಪಕ್ಷ ನಿಮ್ ಜೊತೆಗೆ ಐತಿ, ವಿನಯ್ ಅಣ್ಣಾರ್ ನಿಮ್ ಜೊತೆಗೆ ಅದಾರ, ನಮ್ಮ ಪಕ್ಷದ ಎಲ್ಲಾ ಮುಖಂಡರು ನಿಮ್ ಜೊತೆಗೆ ಅದಾರ. ಅದಕ್ಕೆ ಮುಂದೆ ಬರೋ ದಿವಸದಾಗ ಏನಿದೆ ಇಪ್ಪತ್ತು ತಿಂಗಳ, ಇಪ್ಪತ್ತೈದು ತಿಂಗಳ, ಇಪ್ಪತ್ನಾಲ್ಕು ತಿಂಗಳ ಮುಗಿದ್ಮೇಲೆ ಮತ್ತೆ ಬರುವಂತದ್ದು ಏನೈತಿ ಅಂತ ನಾವು ಈಗ ಶಿವಲೀಲಾ ಕುಲಕರ್ಣಿ ಅವರು ಇಲ್ಲಿ ಬಂದಾರ. ಅವರ ವಿನಯ್ ಕುಲಕರ್ಣಿ ಅವರ ಈ ನಮ್ಮ ಈ ಭಾಗದ ಕಾರ್ಯಾಧ್ಯಕ್ಷರು ಇದ್ದಿದ್ರಿಂದ ಅವ್ರದ್ದು ಹೆಚ್ಚು ವರ್ಚಸ್ಸು ಐತಿ ನಮ್ಮ ಕೆ ಪಿ ಸಿ ಸಿ ಮಾಡಿದಾಗ, ಸರ್ಕಾರದ ಮಾಡಿದಾಗ. ಅದಕ್ಕೆ ಮುಂದಿನ ಬಾರಿನೂ ಏನು ಪಕ್ಷದಲ್ಲಿ ನಿಷ್ಠಾವಂತರಾಗಿ ಏನ್ ದುಡ್ದಾರ ಅಂಥವ್ರಿಗೆ ಅವಕಾಶ ಕೊಡುವಂತ ಕೆಲಸ ಮಾಡ್ರಿ ಅಂತ ಆ ಕಾರ್ಯಕರ್ತರ ಪರವಾಗಿ ಶ್ರೀಮತಿ ವಿನಯ್ ಕುಲಕರ್ಣಿ ಅವರಿಗೆ ಕೇಳ್ಕೊ ಕೇಳ್ಕೊಳ್ಳುವಂಥದ್ದು ಇವತ್ತು ಮಾಡ್ತೀನಿ. ಬಹಳಷ್ಟು ನೊಂದಂಥವ್ರು ಇದ್ದೀರಿ, ಯಾರು ನೊಂದು ನೊಂದು ಪ್ರಸ ನೊಂದ್ಕೊಳ್ಳುವಂಥ ಪರಿಸ್ಥಿತಿನೇ ಇಲ್ಲ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಬಹಳಷ್ಟು ಗಟ್ಟಿಯಾಗೈತಿ. ಯಾವತ್ತೂ ಕಾಂಗ್ರೆಸ್ ಪಕ್ಷ ಮುಂದೆ ಬರೋ ದಿವಸದಾಗ, ಹೌದು, ಈಗ ನಮ್ಮ ವಸಂತ ಅರ್ಕಾಚಾರ್ಯ ಅವರು ಇವರೆಲ್ಲ ಬಹಳಷ್ಟು ಕಷ್ಟಪಟ್ಟಾರ ಪಾರ್ಟಿ ಒಳಗ. ಇಂಥವ್ರಿಗೂ ಕೂಡ ಈಗ ನಮ್ಮ ಮಹೇಶ್ ಹುಲ್ಲಣ್ಣ ಅವ್ರಿಗೆ ಸಿಕ್ಕೈತಿ, ಬಹಳಷ್ಟು ಖುಷಿ ಆಗೈತಿ. ಪ್ರಕಾಶ್ ಅಣ್ಣ ಘಾಟ್ಗೆ ಅವ್ರು ಕಾರ್ಪೊರೇಟರ್ ಆಗ್ಯಾರ, ಆಶ್ರಯ ಸಮಿತಿಯವರು ಆನಂದ್ ಅವ್ರು ಆಗ್ಯಾರ. ಹಿಂಗೆಲ್ಲ ಎಲ್ಲರೂ ಏನಾಗ್ಯಾರ, ಎಲ್ಲರೂ ಮುಂದೆ ಮುಂದೆ ಬರೋ ದಿವಸ ಮತ್ತೊಬ್ರಿಗೆ ಸಿಗುವಂಥದ್ದು ಆಕೈತಿ. ಯಾರು ನೀವು ಎದೆಗುಂದು ಕುಂದಾಕ್ ಹೋಗ್ಬೇಡ್ರಿ. ಮುಂದೆ ಮುಂದೆ ಬರೋ ದಿವಸ ಎಲ್ಲರಿಗೂ ಅವಕಾಶ ಸಿಕ್ಕ ಸಿಗ್ತೈತಿ. ಕಾಂಗ್ರೆಸ್ ಪಕ್ಷ ಮುಂದೆ ಬ ಎರಡು ನಿನ್ನೆ ಮೊನ್ನೆ ನಾವೇನು ಗಾಂಧಿ ಭಾರತ ಕಾರ್ಯಕ್ರಮ ಏನು ಮಾಡಿ ಬಂದ್ವಿ, ಅದಾದ್ಮೇಲೆ ನಂತರ ಕಾಂಗ್ರೆಸ್ ಶಕ್ತಿ ಇನ್ನೂ ಹೆಚ್ಚಾಗೈತಿ. ನಮ್ಮ ಸರ್ಕಾರದ ಗ್ಯಾರಂಟಿಗಳು ನಾವೇನು ನೋಡ್ದಂಗೆ ನಡ್ದಾರ ನಮ್ಮ ಸರ್ಕಾರದವರು, ಅದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಶಕ್ತಿ ಬಂದಂಥದ್ದಾಗೈತಿ. ಮುಂದೆ ಬರೋದಾಗ ಎರಡ್ ಸಾವಿರದ ಇಪ್ಪತ್ತೆಂಟರಾಗೂ ಕೂಡ ಕಾಂಗ್ರೆಸ್ ಪಕ್ಷ ಬರೋದು ನಿಶ್ಚಿತ ಐತಿ. ನಾವು ನೀವೆಲ್ಲ ಕಾಂಗ್ರೆಸ್ ಪಕ್ಷ ಗಟ್ಟಿ ಮಾಡುವಂತ ಕೆಲಸ ಮಾಡೋಣ, ಕಾಂಗ್ರೆಸ್ ಕಚೇರಿನೂ ಗಟ್ಟಿ ಮಾಡುವಂತ ಕೆಲಸ ಮಾಡೋಣ ಅಂತ ಈ ಸಂದರ್ಭದಾಗ ಹೇಳಿ ಮಾತಾಡಕ.
ಗಣರಾಜ್ಯೋತ್ಸವದ ಶುಭಾಶಯಗಳು ತಮ್ಮೆಲ್ಲರಿಗೂ. ಇವತ್ತು ಎಲ್ಲ ಆ, ನಮ್ಮ ಆ, ಸ್ವತಂತ್ರ ಹೋರಾಟಗಾರರನ್ನ ಹಾಗೇನೆ ನಮ್ಮ ಲೀಡರ್ಸ್ ಅನ್ನ, ನಮ್ಮ ಕಾಂಗ್ರೆಸ್ ಲೀಡರ್ಸ್ ಅಂತ ನೆನೆಯುವಂತ ದಿನ ಇವತ್ತು. ನಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮನಿಸಿದ್ವಿ, ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೇನೆ ಆ ನಾವು ಮೊನ್ನೆ ನೂರು ವರ್ಷದ ಸ್ವ- ಏನು ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದಂತ ನಮ್ಮ ಕರ್ನಾಟಕದ ಒಗ್ಗೂಟ್ ಒಗ್ಗೂಡಿಸಿ ಆಮೇಲೆ ಅಲ್ಲಿ ಸಂಘಟನೆಯನ್ನ ಮಾಡಿದಂತ ಎಲ್ಲಾ ಯೋಧರನ್ನ ನೆನೆಸಿ ಒಂದು ಕಾರ್ಯಕ್ರಮವನ್ನ, ಸಮಾವೇಶವನ್ನು ಮಾಡಿದ್ವಿ. ಅದೂನು ಬಹಳ ಅದ್ಧೂರಿಯಾಗಿ ನಡೆದು ಬಹಳ ಸಕ್ಸಸ್ಫುಲ್ ಕಾರ್ಯಕ್ರಮ ಆಯ್ತು. ನಾವೆಲ್ಲರೂ ಇವತ್ತು ಬಹಳ ಸಂತೋಷ, ಯಾಕಂದ್ರೆ ನಮಗ ಪ್ರತ್ಯೇಕ ಮಹಾನಗರ ಸಿಕ್ಕೈತಿ ಅಂತ ಹೇಳಿ. ತಮ್ಗೆಲ್ಲರಿಗೂ ಗೊತ್ತಿರ್ಲಿ, ಸಾಹೇಬ್ರು ಯಾವಾಗ ಯಾವಾಗ ಎಂ ಎಲ್ ಎ ಆದ್ರು ಅವಾಗ ಅವಾಗ ನಮ್ ಫೈಟ್ ಅದನ್ನೇ ಇರ್ತಿತ್ತು.
ಕಾರ್ಯಕ್ರಮದಾಗ ತಡಿಪಾಯ್ತು ಕಾಂಗ್ರೆಸ್ ಬಂದಾಗ.
ನಮಗ ಧಾರವಾಡಕ್ಕ ಏನೇನ್ ಅನುದಾನ ಬರ್ಬೇಕು ಅದು ಬರ್ಬೇಕಂತ ಹೇಳಿನ. ನಾವು ಎರಡ್ ಸಾವಿರದ ಹದ್ ಹದ್ನಾಲ್ಕನೇ ಇಸ್ವಿ ಒಳಗ ಅನಿಸ್ತೈತಿ ನಮಗ ಆ ಆ, ಒಂದ್ ಸ್ಪೋರ್ಟ್ಸ್ ಕ್ಲಬ್ ಬಂದಿತ್ತು ಧಾರವಾಡಕ್ಕನ ಸ್ಪೋರ್ಟ್ಸ್ ಕ್ಲಬ್ ಬಂದಿತ್ತು. ಅದನ್ನ ನಾವು ಅವಾಗನು ನಮ್ಗೆ ಇಷ್ಟ ಸ್ಟ್ರೆಂತ್ ಇದ್ದಿದ್ದಿಲ್ಲ. ಅವಾಗ ನಾವೆಲ್ಲರೂ ನಮ್ ನಮ್ಮ ನಾವು ಕಾರ್ಯಕರ್ತರಂತ ಅಷ್ಟೇ ಉಳದ್ ಬಿಟ್ಟಿದ್ವಿ, ಸಿಸ್ಟಮ್ ಒಳಗೆ ಇಳಿಯೋದು ಗೊತ್ತಿರ್ತಿದ್ದಿಲ್ಲ. ಅವಾಗ ನಾವು ಬಹಳಷ್ಟು ಹೋರಾಟ ಮಾಡಿದಾಗನು ಆ ನಮ್ಮ ಮನೆಯವ್ರು ಹೆಂಗಂದ್ರ ಕೆಲಸ ಕೆಲ್ಸದ ಪುರ್ತಕ್ಕ ನಾ M L A M L M L N ಕೆಲಸ ಮಾಡ್ಬೇಕು ಅನ್ನೋದು ಒಂದೇ ಇರ್ತಿತ್ತು. ಆಮೇಲೆ ನಮಗೂ ಲೀಡರ್ಸ್ ಅಂತಂದ್ರೆ ಅವ್ರವ್ರ ಜವಾಬ್ದಾರಿ ಒಳಗ್ ಇರ್ತಾರ ಅನ್ನೋದು. ಆದ್ರ ಅವಾಗದು ಬಿಜೆಪಿ ಹೋದಾಗ ಗೊತ್ತಾಯ್ತು, ಸಿಸ್ಟಮ್ನೊಳಗ್ ಒಳಗ್ ಇಳಿದಾಗ ನಮ್ ಕೆಲ್ಸ ಆಗ್ತಾವ ಅಂತ ಹೇಳಿ. ಈ ವರ್ಷ ನಾವು ಏನು ಈಗ ಎರಡು ವರ್ಷದಾಗ ನಮ್ಮ ಧಾರವಾಡಕ್ಕನ ಸಪ್ರೇಟ್ ಎಲ್ಲಾ ಆಫೀಸರ್ಸ್ ಬೇಕಂತ ಹೇಳಿ ನಾವು ಬಹುತೇಕ ಆರ್ ತಿಂಗಳ ಮೊದ್ಲೇನೆ ಮಾಡ್ಕೊಂಡಿದ್ವಿ.
ಆಮೇಲೆ ಈ ಕ ಇದು ಏನ್ ಎರಡು ವರ್ಷದಿಂದ ಪ್ರತ್ಯೇಕ ಮಹಾನಗರದವ್ರು ನಮ್ಮ ಮನೆಗ್ ಬರೋದು, ಹೇಳೋದು, ಕೇಳೋದು ಮಾಡಿದಾಗ ನಮಗ್ ಹೆಂಗ್ ಮಾಡ್ಬೇಕನ್ನೋದು ಈ ವರ್ಷ ಗೊತ್ತಾಯ್ತು. ಆದ್ರ ತಮ್ಗೆಲ್ಲರಿಗೂ ಒಂದು ಹೇಳಕ್ ಇಚ್ಛೆ ಪಡ್ತೀನಿ, ನಾವು ಅಧಿಕಾರ ಎಷ್ಟು ಸಿಗ್ತೈತೋ ಅಥವಾ ನಾವು ನಾಮಿನೇಟೆಡ್ ಆಗ್ತೀವೋ, ನಮ್ ನಮ್ಮನ್ ಗುರ್ತಿಸ್ತಾರ ಅನ್ನೋದ್ ನಮಗ್ ಕೊರಗು ಬೇಡ ಬೇಡ. ನಮ್ಮ ಏರಿಯಾ ಒಳಗ ನಮ್ಮ ಲೀಡರ್ಸ್ಗ ನಾವ್ ಎಷ್ಟ ಬೆನ್ನೆಲುಬಾಗಿರ್ತೀವಿ ಅದು ಬಹಳ ಕೌಂಟ್ ಆಗ್ತೈತಿ. ನಮಗ್ ಅಧಿಕಾರ ಇಲ್ಲ ಅಂದ್ರೂ ನಮ್ದು ವೈಯಕ್ತಿಕ ಬೆಳವಣಿಗೆ ನಮ್ಮ ಲೀಡರ್ಸ್ ನಿಂದ ಆಗ್ತಿರ್ತೈತಿ. ತಾವೆಲ್ಲರೂ ನಮ್ಮ ಜೊತೆಗದೀರಿ, ಪಾರ್ಟಿ ಜೊತೆಗದೀರಿ. ಇದು ಒಂದು ಎಲ್ಲಾ ಪಾರ್ಟಿ ಒಳಗನು, ಎಲ್ಲಾ ಪಾರ್ಟಿ ಮೀಟಿಂಗ್ ಒಳಗ ಇದು ಒಂದು ವಿಷಯ ನಡೆದೇ ನಡಿತೈತಿ. ನನಗಾಗಿಲ್ಲ ನಿನಗಾಗೈತಿ, ಬಂದೈತಿ ಬಿಟ್ಟೈತಿ ಅನ್ನೋದ್ ಬೇಡ. ಯಾಕಂದ್ರ ಮೊನ್ನೆ ನಾನು ನೂರ್ ವರ್ಷದ ಸಂಭ್ರಮದ ಆಚರಣೆ ಒಳಗನು ಎಲ್ಲಾ ಲೀಡರ್ಸ್ ಮಾತಾಡಿದ್ದು ನಮ್ಮ ಉಳಿವು ಆಗ್ಬೇಕು ಅಂತಂದ್ರೆ ಕಾಂಗ್ರೆಸ್ ಉಳಿಬೇಕು. ಈಗಿನ ಟೈಮ್ ಹೆಂಗೈತಂದ್ರ ಗಾಂಧೀಜಿಯವ್ರಿಗನ ಬಿಟ್ಟಿಲ್ಲ, ಅವ್ರಿಗನ ಫೋಟೋ ಇಟ್ಟು ಗೋಡ್ಸೆ ಅವ್ರ ಗುಂಡ್ ಹಾರಿಸ್ದಂಗ ಹಾರಿಸುವಂತ ಕಾಲ ಐತಿ. ನಮ್ಮ ಅಸ್ತಿತ್ವದ ಜೊತೆಗ ನಾವು ಕಾಂಗ್ರೆಸ್ ಅಸ್ತಿತ್ವ ಉಳಿಸ್ಕೋಬೇಕು ಅಂತಂದ್ರ ನಮ್ಮ ಲೀಡರ್ಸ್ ಅನ್ನ, ನಮ್ಮ ಹಿಸ್ಟ್ರಿಯನ್ನ, ನಮ್ಮ ಭಾರತ ಹಿಸ್ಟ್ರಿ ಅಂದ್ರೆ ನಮ್ಮ ಕಾಂಗ್ರೆಸ್, ಇದನ್ನ ನಾವು ಇಟ್ಕೊಂಡು ಹೋಗೋದ್ರಿಂದ ನಮ್ಮನ್ನ ಯಾರು ಗುರ್ತಿಸ್ತಾರ ಅನ್ನೋದಕ್ಕಿಂತ ಅಟ್ಲೀಸ್ಟ್ ನಾವು ಪಾರ್ಟಿ ವರ್ಕರ್, ನಮಗ್ ಏನ್ ಬೇಕು ಅನ್ನೋದನ್ನ ನಾವು ಎತ್ತಿ ಹಿಡಿದ್ವಿ ಅಂದ್ರೆ ಎಲ್ಲರೂ ಬಹುತೇಕ ನಮ್ ಜೊತೆಗೆ ಇರ್ತಾರ ಅನ್ಕೊಂತೀನಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ನಾನು ಎರಡು ಮಾತು.